ಏಯ್, ನೀನ್ ಯಾರ ಗಿಡ ಹಾಕೋದಕ್ಕಲ್ಲ PWD ರೋಡಲ್ಲಿ ಹೋಗಿ? ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನಿಲ್ಲ.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗ್ ಆಚೆ. ನಡಿ ಆಚೆ ನೀನು. ನೀನ್ ಆನ್ಸರ್ ಕೊಡೋದಿಲ್ಲ, ನಡಿ ಆಚೆ.
ಒಂದ್ ನಿಮಿಷ ಇರೋ.
ಕಂಪ್ಲೇಂಟ್ ಕೊಡ್ರಿ ಸರ್.
ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
Okay sir.
2 ದಿನದಲ್ಲಿ ಅವರು ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
ಕಂಪ್ಲೇಂಟ್ ಕೊಡ್ರಿ ಸರ್.
Okay sir.
2 ದಿನದಲ್ಲಿ ಅವರು
ಶಾನ ಮಾತಾಡ್ತೆ. ಏ ಮೇಲ್ ಬೇಕು ಸರ್, ಶಾನ ಮಾತಾಡ್ತಾರಲ್ಲ. ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು. ನೀವು ಜಾಸ್ತಿ ಮಾತಾಡೋದು ಬೇಡ ಅಂತ. చాలా ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು?
ಹಂಗಲ್ಲ ನಾ ಹೇಳ್ತಾ ಇರೋದು.
ಯಾರು ಅವ್ರ ಹತ್ರ ಮಾತಾಡ್ತೀನಿ, ಯಾರ ಹತ್ರ ಮಾತಾಡ್ಬೇಕು?
ಉತ್ತರ ಕೊಡ್ಲಿಲ್ವಲ್ಲ.
ಫಸ್ಟ್ ಉತ್ತರ ಕೊಡ್ರಿ ನೀವು.
ರೋಡ್ ವರ್ಕ್
ಯಾಕೆ ಸುಮ್ಮನೆ ಇದ್ದಾರೆ? ಆಮೇಲೆ ಗೂಬೆ ಅನ್ಕೊಂಡಿದ್ದೀರಾ ನೀವು?
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಟ್ಟಿದ್ದೀರಾ ಅಥವಾ ರೋಡ್ ವರ್ಕ್ ಸ್ಟಾರ್ಟ್
ಯಾರ ಹತ್ರ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು? ಏನ್ ಅನ್ಕೊಂಡಿದ್ದೀರಾ ನೀವು?
ರೋಡ್ ಸ್ಟಾರ್ಟ್ ಆಗಿದೆ.
ಏಯ್, ನೀನ್ ಯಾರ ಗಿಡ ಹಾಕೋದಕ್ಕಲ್ಲ PWD ರೋಡಲ್ಲಿ ಹೋಗಿ? ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನಿಲ್ಲ.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗ್ ಆಚೆ. ನಡಿ ಆಚೆ ನೀನು. ನೀನ್ ಆನ್ಸರ್ ಕೊಡೋದಿಲ್ಲ, ನಡಿ ಆಚೆ.
ಒಂದ್ ನಿಮಿಷ ಇರಪ್ಪ.
ಸುಮ್ಮನೆ ಇದೀವಿ ಅಂತ ನಿಮ್ಗೆ ಆಟ
ಮಾಡ್ತಾನೆ ಮಾತಾಡ್ತಾನೆ ಇದ್ದೀರಾ ಇದು.
ಏ, ರಾಮಮೂರ್ತಿ ಅವರೇ, ಪರ್ಮಿಷನ್ ಕೊಟ್ಟಿದ್ದೀರಿ ನೀವು? ಪರ್ಮಿಷನ್ ಕೊಟ್ಟಿಲ್ಲ, ಹೆಂಗ್ರಿ ನೀವು ಹಾಕಿದ್ದೀರಾ?
MLA ಅವರೇ.
ಏ, ಜಾಸ್ತಿ ಮಾತಾಡಿ ಏನೋ ಮಾಡ್ತಾರೆ. ಬರ್ರಿ, ಏನ್ ಮಾಡ್ತೀರಾ ಮಾಡೋಣ, ನೋಡೋಣ.
ಅವ್ರೇನು ಮಾಡಲ್ಲ ಇರೋಣ.
ನೀವು ಕಂಪ್ಲೇಂಟ್ ಕೊಡಿ.
ರಾಮಮೂರ್ತಿ ಅವರೇ.
ಕಂಪ್ಲೇಂಟ್ ಕೊಡ್ರಿ ಸರ್.
ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
Okay sir.
2 ದಿನದಲ್ಲಿ ಅವರು 2 ದಿನದಲ್ಲಿ ಅಲ್ಲಿ ಖಾಲಿ ಮಾಡ್ಲಿಲ್ಲ ಅಂದ್ರೆ ನೀವು ಪಾಡಿಗೆ ನೀವು ಇದು ಮಾಡ್ಕೊಂಡು ಹೋಗಿ. Give an official letter. Disha meeting ನಲ್ಲಿ ಆಯ್ತು, MLA ಅವರು, ML MP ಅವರು, MLC ಅವರೆಲ್ಲ ಇದ್ಕೊಂಡು ನೋಟಿಸ್ ಕೊಡಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದೀವಿ. ನೀವು
ಯಾವ್ದು ಚಿಕ್ಕ ಗಿಡಗಳು ಹಾಕ್ಬಿಟ್ಟು
ಆಮೇಲೆ ನಾವು ಗಿಡ ಹಾಕೋದಕ್ಕೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡಲ್ಲ ಸರ್. ನಾವು ತೋರಿಸ್ತೀವಿ ಸರ್, ಎಲ್ಲಿ ಹಾಕ್ಬೇಕು ಅಂತ ಎಡ್ಜಲ್ಲಿ ತೋರಿಸ್ತೀವಿ ಸರ್.
ರಾಮಮೂರ್ತಿ ಅವರೇ.
ಸರ್.
ನಾಳೆ ಒಂದು ಲೆಟರ್ ಹಾಕಿ ಅವ್ರಿಗೆ. ಏನೇನು ಗಿಡಗಳಿದೆಯೋ, ಎಷ್ಟು ಹೈಟ್ ಇದೆಯಪ್ಪ? 2 ಅಡಿನ, 3 ಅಡಿನ?
ಇಲ್ಲ, ನಾ ಹಾಕಿಲ್ಲ ಸರ್, 6 ತಿಂಗಳು ಆಗಿದೆ ಅದು.
ಚಿಕ್ಕ ಚಿಕ್ಕ ಗಿಡ ಸರ್, ಒಂದು ಅಷ್ಟೇ ಸರ್, ಒಂದು 3 ಅಡಿ, 4 ಅಡಿ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಕೊಬೋದು ಅವ್ರೆ. ಅದೇ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ ಅವರು.
ರೀಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ ಅದನ್ನ. ನೀವೊಂದು ನಾಳೆ DF ಒಂದು ಲೆಟರ್ ಹಾಕಿ, ನಾನು ಒಂದು ಲೆಟರ್ ಹಾಕ್ತೀನಿ, MLA ಅವರು ಒಂದು ಹಾಕ್ತಾರೆ.
ನೋಡಪ್ಪ, ಇವತ್ತೇನ್ ರೈಸ್ ಆಗಿದೆ ಮತ್ತೆ
ಇಲ್ಲ, ಹೆಂಗೆ ಗೊತ್ತಾ? ನಮ್ಮ MP ಹೆಂಗೆ ಅಂದ್ರೆ, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಲೆಟರ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ. ನಂದು ಅಂದ್ಮೇಲೆ ವಿಧಾನಸೌಧ ನಂದು ಅಂತ ಕೋರ್ಟಲ್ಲಿ ಕೇಸ್ ಹಾಕೋಬಹುದು. ಅದು ಆಮೇಲೆ ತೀರ್ಮಾನ ಆಗೋದಕ್ಕೆ ಆಗುತ್ತೆ, ಒಂದ್ 2 ವರ್ಷ, 3 ವರ್ಷ, 5 ವರ್ಷ ಆಗುತ್ತೆ. ಆ ಕೆಲಸ ಮಾಡ್ಬೇಡ್ರಿ ನೀವು. ಪಬ್ಲಿಕ್ಗೆ ತೊಂದರೆ ಕೊಡಕ್ ಬರ್ಬೇಡ್ರಿ ನೀವು.
ಇಲ್ಲ ಸರ್, ಆಲ್ರೆಡಿ
ಆ road first, Ramamurthy sir, first start ಮಾಡಿ ರೋಡ್.
ಸರ್.
ಫಸ್ಟ್ ಸ್ಟಾರ್ಟ್ ಮಾಡಿ ರೋಡ್ನ. ಅಣ್ಣ, ಅಲ್ಲಿ ಜನ ಬಂದ್ಬಿಟ್ಟು ಮುಗಿತಾ ಇರ್ತಾರೆ, ನಾ ಅವ್ರಿಗೇನ್ ಗೊತ್ತು?
ಅಲ್ಲ, ಒಂದ್ ನಿಮಿಷ. ರಾಮಮೂರ್ತಿ ಅವರು, ನಾಳೆ ಲೆಟರ್ ಕೊಡಿ ಅವ್ರಿಗೆ, ಇಲ್ಲಾಂದ್ರೆ ಇವತ್ತು
ಸರ್, ಅವ್ರಿಗೆ ಪರ್ಸನಲ್ ಇವ್ರ ಹತ್ರ ಮಾತಾಡ್ತೀನಿ ಡಿ
ಮುಗಿಸಿ ಇವತ್ತು.
Hey, you have to solve the problem ಅಲ್ಲಪ್ಪ.
Yes, sir.
Then you cannot just keep blowing it.
ಸಾಯಂಕಾಲ ಒಂದು ಲೆಟರ್ ಹಾಕಿ. ನಾಳೆ ನಾಡಿದ್ದು 2 ದಿನದಲ್ಲಿ ನೀವು ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಆ ಗಿಡಗಳನ್ನ. ಅವ್ರು ರೋಡ್ ಮಾಡಕ್ ಶುರು ಮಾಡ್ಕೊಂಡು. DCF ಒಂದು ಲೆಟರ್ ಹಾಕಪ್ಪ ನೀವು.
ಸರ್, ಇವಾಗ ನಿಮ್ಗೆ ಎಲ್ರಂಗೆಲ್ಲ ಬರ್ಲಿ, ನೀವು ಹೋಗಿ, ನಾವೇನ್ ಬೇಡ ಅನ್ನೋದಿಲ್ಲ. ಸಿಂಪಲ್ ಆಗಿ ನೀವು ಹೇಳಿ, ವಿತೌಟ್ PWD permission ನೀವು ಹೆಂಗೆ ಗಿಡ ಹಾಕಿದ್ರಿ?
ವರ್ಕ್ ಸ್ಟಾರ್ಟ್ ಮಾಡಕ್ ಮೊದಲು ನಿಮ್ ಗಿಡ ಇತ್ತಾ?
Road work stop ಮಾಡೋದಕ್ಕೆ ನೀವ್ಯಾರು? PWD ಅವರ ನೀವು?
ಇಲ್ಲ
RDPR ಅವರ? NH ಅವರ? NH ಅವರ ನೀವು?
ಇಲ್ಲ ಇಲ್ಲ
ಯಾರು ನೀವು ಸ್ಟಾಪ್ ಮಾಡೋದಕ್ಕೆ? ಏನ್ ಪವರ್ ಇದೆ ನಿಮ್ಗೆ ಸ್ಟಾಪ್ ಮಾಡೋದಕ್ಕೆ ಹೇಳಿ. ಇವಾಗ ಇಲ್ಲಿ ಹಾಕ್ಬೇಕು, DC ಅವರು ಇದ್ದಾರ, ಇವಾಗ ತೀರ್ಮಾನ ಹಾಕ್ಬೇಕು. ಏನ್ ಪವರ್ ನಿಮ್ಗೆ ಸ್ಟಾಪ್ ಮಾಡೋದಕ್ಕೆ? ನೀವೇನಾದ್ರೂ ಗಿಡ ಹಾಕಿ 2 ವರ್ಷ 3 ವರ್ಷ ಆಗಿದ್ರೆ ನಿಮ್ ಗಿಡಗೆ ಓಕೆ, ಯಾವಾಗ 2 ವರ್ಷ ಗಿಡ ಹಾಕಿದ್ರಪ್ಪ ಹಿಂಗ್ ಹೋಗಿದೆ ದುಡ್ಡು ಕೊಟ್ಬಿಡಕು, ನಮಗೂ ಗಿಡ ಮರ ಅಂದ್ರೆ ಬೇಕು ಅನ್ನೋದು ನಮಗೂ ಇದೆ, ನಿಮ್ಮೊಬ್ರಿಗೆ ಎಲ್ಲ ಇರೋದು.
ಸ್ಟಾರ್ಟ್ ಮಾಡಿದ ಗಿಡ ಹಾಕಿದ್ರಿ.
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ ಮೇಲೆ ವಿತೌಟ್ PWD permission ನೀವು ಹೋಗಿ ಗಿಡ ಹಾಕ್ಬಿಟ್ಟು ಇವಾಗ 18 ಲಕ್ಷ ಕಟ್ಟಿ ಸ್ಟಾಪ್ ಮಾಡ್ತೀವಿ ರೋಡು ಅಂತಂದ್ರೆ ಯಾರ್ದ್ರಿ ರೋಡು?
ಮತ್ತೇನ್
ಯಾರು ರೋಡ್? ನಿಮ್ದ ರೋಡು? ಯಾರು ಸ್ಟಾಪ್ ಮಾಡೋದಕ್ಕೆ? ನೀವು ಸ್ಟಾಪ್ ಮಾಡೋದಕ್ಕೆ ನಿಮ್ಗೆ ಏನ್ ಪವರ್ ಇದೆ?
ಸರ್, ಹಿಂದೆ ಇದ್ದ RF ಅವ್ರು ಪರ್ಮಿಷನ್ ತಗೊಂಡಿಲ್ಲ ಸರ್. ಬಟ್ ನಾನು ವಿಸಿಟ್ ಮಾಡಿದಾಗ ಸರ್ ಎಲ್ಲಾನು ಪೂರ್ತಿ ಇದನ್ನ ಏನು ಹೋಗೋದಿಲ್ಲ, ಹೋಗೋದು ಮಾತ್ರ ಎಷ್ಟು ಇದಾಗುತ್ತೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ರು.
ನನಗೆ ಆ ಆನ್ಸರ್ ಬೇಕಾಗಿಲ್ಲ.
ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಕೊಡ್ತೀವಿ ಸರ್ ಟ್ರಾನ್ಸ್ಪ್ಲಾಂಟೇಶನ್.
PWD ರೋಡಲ್ಲಿ ಹೋಗಿ ಹಾಕೋದಕ್ಕೆ ನೀವ್ಯಾರು ಪರ್ಮಿಷನ್ ತಗೊಂಡಿದ್ದೀರಾ?
ಹಿಂದೆ ಇದ್ದ RF ಅವ್ರು ತಗೊಂಡಿಲ್ಲ sir.
ಇವತ್ತು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿ CEO DC ಅವ್ರು ನಿಮ್ಗೆ ಲೆಟರ್ ಕಳ್ಸಿದ್ದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ, ಕರೆಕ್ಟಾ?
Yes sir, yes sir.
ಕರೆಕ್ಟಾ ಇಲ್ವಾ? Letter ಕಳ್ಸಿದ್ದಕ್ಕೆ ಬಂದಿದ್ದೀರಾ. ನನಗೆ ಲೆಟರ್ ಕೊಟ್ಟಿದ್ದಾರೆ, ನಾನು ಬಂದಿದ್ದೀನಿ. ನಂಗೆ ಲೆಟರ್ ಕೊಟ್ಟಿಲ್ಲ ಅಂದ್ರೆ ನಾನು ಬರ್ತಾ ಇರ್ಲಿಲ್ಲ ಇಲ್ಲಿಗೆ. ಅವ್ರೇನಾದ್ರೂ ಕೊಟ್ಟಿದ್ದಾರೆ ನಿಮಗೆ? ಇವಾಗ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾ, ಇಲ್ಲ ರೈತನ ಕಳ್ಸಿ ನಿಮ್ಮನ್ನು ಓಡಿಸ್ಬೇಕಾ, ಏನ್ ಮಾಡ್ಬೇಕು ನೀವೇ ಹೇಳಿ.
ರಸ್ತೆ ಎಷ್ಟು ವರ್ಷ?
ಸರ್, ನಾವು ಲೆಟರ್ ಬರ್ದಿದೀವಿ ಸರ್ ಅವ್ರಿಗೆ, ನೀವು ಯಾವುದೇ ರಸ್ತೆಯಲ್ಲಿ ಗಿಡ ಹಾಕ್ಬೇಕಾದ್ರೆ ನಮ್ಮ ಪರ್ಮಿಷನ್ ತಗೊಳ್ಳಿ ಅಂತ ಲೆಟರ್.
ಇದೆ ಅಷ್ಟೇ. ಇದ್ರ ಬೇಕಾದ್ರೆ ಎಲ್ಲ ಎಲ್ಲ ಬೇರೆ ಕಡೆ ರೀಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಒಂದು ಲೆಟರ್ ಕೊಟ್ಬಿಟ್ಟು ನೀವು ಕೆಲಸ ಮಾಡೋದು ಮಾಡಿ.
ಇವಾಗ ಮೈನರ್ ಇರಿಗೇಷನ್ ಬಂದಿದ್ರೇನಪ್ಪ ಯಾರಾದ್ರೂ? ಮೈನರ್ ಇರಿಗೇಷನ್ ನಿಮಗೆ ಮಾಹಿತಿ?
ಸರ್, ಕೆಲಸ ಮಾಡ್ಬೇಕಾದ್ರೂ ಕೂಡ ಅಲ್ಲಿ ಜಂಗಲ್ ತೆಗಿಯಕ್ಕೆ ಬಂದು ಮರ ಗಿಡ ಏನಾದ್ರು ಕಟ್ಟೆ ಮೇಲೆ ಬೆಳೆದಿದ್ರೆ ತೆಗಿಯೋದಕ್ಕೆ ಬಂದು ಅಬ್ಜೆಕ್ಷನ್ ಮಾಡ್ತಾರೆ ಸರ್.
ಇವಾಗ ಬೈರಂಡಳ್ಳಿ ಕೆರೆ ಆಗ್ಲಿ, ದಾವಣಹಳ್ಳಿ ಕೆರೆ ಆಗ್ಲಿ, ಬರ್ಜನಹಳ್ಳಿ ಕೆರೆ ಆಗ್ಲಿ, ಕಟ್ಟೆ ಮೇಲೆ ಹೋಗೋದಕ್ಕೆ ಅವಕಾಶ ಇದೆಯೇನ್ರಿ ಗಿಡ?
ಸರ್, ಗೌರ್ಮೆಂಟ್ ಜಾಗದಲ್ಲಿ ಎಲ್ಲೇ ಮರ ಇದ್ರು.
ಏ ಅಪ್ಪ, ನಾನು ಹೇಳೋದು ಕಟ್ಟೆ ಮೇಲೆ ಗಿಡ.
ಸರ್, ಎನಿ.